ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. rameshwaram cafe case ಆರೋಪಿ ಗುರುತು ಪತ್ತೆಯಾಗಿದೆ. ಮುಸಾಫಿರ್ ಹುಸೇನ್ ಶಾಜಿಬ್ ಶಂಕಿತ ಆರೋಪಿ ಅನ್ನೋದು ಗೊತ್ತಾಗಿದೆ. ಈ ಬಗ್ಗೆ ನ್ಯೂಸ್ ಏಟೀನ್ಗೆ ಬಿಗ್ ಎಕ್ಸ್ಕ್ಲೂಸಿವ್ ಮಾಹಿತಿ ಲಭ್ಯವಾಗಿದೆ. ಎನ್ಐಎ ಅಧಿಕಾರಿಗಳು ಈತನ ಜಾಡನ್ನ ಹಿಡಿದು ಹೊರಟಿದ್ರು. ತಮಿಳುನಾಡು, ಕೇರಳ, ಇನ್ನು ನಮ್ಮ ರಾಜ್ಯದಲ್ಲೇ ಬಳ್ಳಾರಿ, ಯಾದಗಿರಿ ಇಲ್ಲೆಲ್ಲ ಹುಡುಕಾಟವನ್ನ ನಡೆಸಿದ್ರು. ಫೈನಲಿ ಆತನ ಗುರುತು ಪತ್ತೆ ಹಚ್ಚಿದ್ದಾರೆ ಎನ್ಐಎ ಅಧಿಕಾರಿಗಳು. ಇನ್ನು ತೀರ್ಥಹಳ್ಳಿ ಮೂಲದ ಮುಸಾಫಿರ್ ಹುಸೇನ್ ಶಾಜಿಬ್ ಅಂತ ಗೊತ್ತಾಗಿದೆ. ಮಾರ್ಚ್ ಒಂದನೇ ತಾರೀಕು ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಈತ ಇಡ್ಲಿ ತಿಂದ ಆದ್ಮೇಲೆ ಬಾಂಬ್ ಅನ್ನ ಇಟ್ಟು ಹೋಗಿದ್ದ. ಇನ್ನು ತಮಿಳುನಾಡಿನಲ್ಲಿ ಆಪ್ತನ ಜೊತೆಯಲ್ಲೇ ಮುಸಾಫಿರ್ ಇದ್ದ. ಮಾಲ್ ಒಂದರಲ್ಲಿ ಆಪ್ತನ ಜೊತೆ ಹೋಗಿ ಟೋಪಿಯನ್ನ ಖರೀದಿ ಮಾಡಿದ್ದ. ಇದೇ ಟೋಪಿ ಮೇಜರ್ ಕ್ಲೂ ಅನ್ನ ಎನ್ಐಎ ಅಧಿಕಾರಿಗಳಿಗೆ ಕೊಟ್ಟಿದ್ದು. ಆ ಟೋಪಿ ಮೇಲೆ ಟೆನ್ ಅಂತ ನಂಬರ್ ಇತ್ತು. ಈ ಟೋಪಿಯನ್ನ ಆತ ತಮಿಳುನಾಡಿನ ಮಾಲ್ ಒಂದರಲ್ಲಿ ಖರೀದಿ ಮಾಡಿದ್ದ. ಖರೀದಿ ಸಂದರ್ಭದಲ್ಲಿ ಈತನ ಜೊತೆಗೆ ಮತ್ತೊಬ್ಬ ಇದ್ದ, ಅವನ ಸಹಾಯಕ ಅಬ್ದುಲ್ ಮತೀನ್ ತಾಹಾ. ಶಾಜೀಬ್ ಮತ್ತು ಅವನ ಸಹಾಯಕ ಅಬ್ದುಲ್ ಮತೀನ್ ತಾಹಾ ಚೆನ್ನೈನಲ್ಲೇ ಕ್ಯಾಬ್ ಖರೀದಿ ಮಾಡಿದ್ರು. ಇಬ್ರು ತೀರ್ಥಹಳ್ಳಿ ಮೂಲದವರೇ. ಜನವರಿಯಿಂದಲೂ ಕೂಡ ಅವ್ರು ಚೆನ್ನೈನಲ್ಲೇ ವಾಸ ಮಾಡ್ಕೊಂಡಿದ್ರು. ಅಲ್ಲಿಂದಲೇ ಪ್ಲಾನ್ ಅನ್ನ ಮಾಡಿದ್ರು ಅನ್ನೋದು ಕೂಡ ಬೆಳಕಿಗೆ ಬಂದಿದೆ. ಇನ್ನು rameshwaram cafe ಸ್ಫೋಟಕ್ಕೂ ಮುನ್ನ ಎರಡು ತಿಂಗಳು ಚೆನ್ನೈನಲ್ಲಿ ವಾಸ ಮಾಡ್ಕೊಂಡಿದ್ರು. ಆಪ್ತ ಅಬ್ದುಲ್ ಮತೀನ್ ತಾಹಾ ಜೊತೆಗೆ ಶಾಜಿಬ್ ಇದ್ದ. ಚೆನ್ನೈನಲ್ಲಿ ಇಬ್ರು ಲಾಡ್ಜ್ ನಲ್ಲಿ ತಂಗಿದ್ರು ಎರಡು ತಿಂಗಳ ಕಾಲ ಅಂತ ಹೇಳಿ ಮಾಹಿತಿ ಲಭ್ಯವಾಗಿದೆ. ಇನ್ನು ಇವರ ಚಲನವಲನ ಹೆಂಗ್ ಗೊತ್ತಾಯ್ತು ಅಧಿಕಾರಿಗಳಿಗೆ ಅಂದ್ರೆ, ಟೋಪಿ ಖರೀದಿ ಮಾಡಕ್ಕೆ ಅಂತ ಹೋಗಿದ್ರಲ್ಲ ಮಾಲ್ ಒಂದಕ್ಕೆ, ಅಲ್ಲಿ ಇಬ್ಬರ ಮುಖ ಸಿಸಿಟಿವಿಯಲ್ಲಿ ಕ್ಯಾಪ್ಚರ್ ಆಗಿದೆ. ಆ ಸಿಸಿಟಿವಿ ದೃಶ್ಯವನ್ನ ಎನ್ಐಎ ಟೀಮ್ ಸಂಗ್ರಹ ಮಾಡಿದೆ. ಶಾಜಿಬ್, ಅಬ್ದುಲ್ ಮತೀನ್ ಇಬ್ರು ಕೂಡ ತೀರ್ಥಹಳ್ಳಿ ಅವರೇ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮುನಿರಾಜು. ಮುನಿರಾಜು, ಒಂದನೇ ತಾರೀಕು ಈ ಬಾಂಬ್ ಬ್ಲಾಸ್ಟ್ ಆಗಿತ್ತು. ಫೈನಲಿ ಆತ ಯಾರು ಅಂತ ಅಧಿಕಾರಿಗಳು ಪತ್ತೆ ಹಚ್ಚಿದ್ದಾರೆ. ಅಂದ್ರೆ ಆ ಜಾಡು ಹಿಡಿದು ಹೊರಟ್ರಲ್ಲ, ಸೊ ಏನೆಲ್ಲ ಅಲ್ಲಿ ಕ್ರಮಗಳಾಯ್ತು, ಅಂದ್ರೆ ಎಲ್ಲೆಲ್ಲ ಮೂಲಗಳಿದೆ ಅಂತ ಹುಡ್ಕೊಂಡು ಹೋಗಿದ್ರು. ಫೈನಲಿ ಈತ ಇವಾಗ ಸಿಕ್ಕಿದ್ದಾನೆ ಅಂತ ಗೊತ್ತಾಗಿದೆ, ಅಂದ್ರೆ ಕ್ಲೂ ಸಿಕ್ಕಿದೆ. ಆತನ ಹುಡುಕೋ ಪ್ರಯತ್ನಗಳು ಯಾವ ತರ ನಡೀತಾ ಇದೆ?
ಶರ್ಮಿತಾ, ಈಗಾಗಲೇ ರಾಮೇಶ್ವರಂ ಕೆಫೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಆರೋಪಿಯ ಒಂದು ಜಾಡು ಮತ್ತೆ ಆತನ ಸುಳಿವನ್ನ ಈಗ ಅಧಿಕಾರಿಗಳು ಪತ್ತೆ ಮಾಡಿದ್ದಾರೆ. ಏನು ಬಾಂಬ್ ಇಟ್ಟಂತ ವ್ಯಕ್ತಿಗಳು ಶಿವಮೊಗ್ಗ ಮೂಲದವರು ಅಂತೇಳಿ ಈಗ ಅಧಿಕಾರಿಗಳ ಒಂದು ತನಿಖೆಯಿಂದ ಗೊತ್ತಾಗಿರುವಂತದ್ದು. ಆ ಇಬ್ಬರು ವ್ಯಕ್ತಿಗಳು ಕೂಡ ಏನು ಬೆಂಗಳೂರಿನಲ್ಲಿ ಬಾಂಬ್ ಇಡೋದಕ್ಕೂ ಮುನ್ನ ಅವರು ಚೆನ್ನೈನಲ್ಲಿ ಸುಮಾರು ಎರಡು ತಿಂಗಳ ಕಾಲ ಒಂದು ಲಾಡ್ಜ್ ನಲ್ಲಿ ನೆಲ್ ಉಳ್ಕೊಂಡಿದ್ರು ಅನ್ನೋ ಒಂದು ವಿಚಾರಗಳು ಕೂಡ ಈಗ ಹೊರಗಡೆ ಬರ್ತಾ ಇರೋದು. ಏನು ತನಿಖೆಯ ಜಾಡು ಮತ್ತೆ ಆರೋಪಿಗಳ ಜಾಡನ್ನ ಹಿಡಿದು ಎನ್ಐಎ ಅಧಿಕಾರಿಗಳು ಸುಮಾರು ಒಂದು ತಿಂಗಳಿಂದ ತನಿಖೆ ಮಾಡ್ತಾ ಇದ್ದಾರೆ. ಅಂದ್ರೆ ಕಳೆದ ಇಪ್ಪತ್ತ ಐದು ದಿನಗಳಿಂದ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈ ವೇಳೆ ಏನು ಸಾಕಷ್ಟು ಮಾಹಿತಿಗಳನ್ನ ಕಲೆಕ್ಟ್ ಮಾಡಿದ್ದಾರೆ ಮತ್ತೆ ಸಾವಿರಾರು ಸಿಸಿಟಿವಿ ಫುಟೇಜ್ ಗಳನ್ನ ಚೆಕ್ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಆರೋಪಿಗಳು ಚೆನ್ನೈನಲ್ಲಿ ಉಳ್ಕೊಂಡು ಅಲ್ಲಿಂದ ಬೆಂಗಳೂರಿಗೆ ಬಂದು ಈ ಒಂದು ಬ್ಲಾಸ್ಟ್ ಅನ್ನ ಮಾಡಿದ್ರು ಅಂತೇಳಿ ಈಗ ತನಿಖೆಯಿಂದ ಗೊತ್ತಾಗಿರೋದು.
ಏನು ಚೆನ್ನೈನ ಲಾಡ್ಜ್ ಒಂದರಲ್ಲಿ ಸುಮಾರು ಒಂದೂವರೆ ಎರಡು ತಿಂಗಳ ಕಾಲ ಅವರಿಬ್ಬರು ಉಳ್ಕೊಳ್ತಾರೆ. ನಂತರ ಅಲ್ಲೇ ಒಂದು ಮಾಲ್ನಲ್ಲಿ ಒಂದು ನಂಬರ್ ಟೆನ್ ಇರುವಂತ ಒಂದು ಕ್ಯಾಪ್ ಅನ್ನ ಖರೀದಿ ಮಾಡ್ತಾರೆ. ಆ ಎರಡೂ ದೃಶ್ಯಗಳು ಕೂಡ ಈಗ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಅವುಗಳನ್ನ ಪರಿಶೀಲನೆ ಮಾಡಿದಾಗ ಆ ಇಬ್ಬರು ವ್ಯಕ್ತಿಗಳು ಶಿವಮೊಗ್ಗ ಮೂಲದವರು ಅಂತೇಳಿ ಈಗ ಗೊತ್ತಾಗಿರೋದು. ಅಂದ್ರೆ ಬಾಂಬ್ ಇಟ್ಟಂತ ಆರೋಪಿಗಳು ಕರ್ನಾಟಕದವರೇ ಅಂತೇಳಿ ಈಗ ಅಧಿಕಾರಿಗಳಿಗೆ ಖಚಿತವಾಗಿದೆ. ಆದ್ರಿಂದ ಈಗ ಅವರ ಮೂಲವನ್ನ ಮತ್ತೆ ಅವರು ಯಾರು ಅನ್ನೋದ್ರ ಬಗ್ಗೆ ಪತ್ತೆ ಮಾಡಿ ಅವರನ್ನ ಬಂಧನ ಮಾಡುವಂತ ಕೆಲಸವನ್ನ ಈಗ ಎನ್ ಐ ಅಧಿಕಾರಿಗಳು ತೀವ್ರಗೊಳಿಸಿದ್ದಾರೆ. ಯಾಕಂದ್ರೆ ಆರೋಪಿಗಳ ಸುಳಿವು ಸಿಕ್ಕಿದೆ, ಅವ್ರು ಯಾರು ಅನ್ನೋದು ಐಡೆಂಟಿಟಿ ಆಗಿದೆ. ಆದ್ರೆ ಅವ್ರು ಎಲ್ಲಿದ್ದಾರೆ ಅನ್ನೋದನ್ನ ಪತ್ತೆ ಮಾಡಬೇಕು ಮತ್ತೆ ಅವರನ್ನ ಅರೆಸ್ಟ್ ಮಾಡಬೇಕಾಗುತ್ತೆ. ಆ ಸಲುವಾಗಿ ಈಗ ಎನ್ ಐ ಅಧಿಕಾರಿಗಳು ಚೆನ್ನೈ ಸೇರಿದಂತೆ ಬೇರೆ ಬೇರೆ ಕಡೆಗಳಲ್ಲಿ ತೀವ್ರವಾಗಿ ಶೋಧವನ್ನ ಮಾಡ್ತಾ ಇದ್ದಾರೆ. ಅವರನ್ನ ಪತ್ತೆ ಮಾಡಿ ಅರೆಸ್ಟ್ ಮಾಡೋದಕ್ಕೆ ಬೇಕಾದಂತ ಎಲ್ಲ ಕ್ರಮಗಳನ್ನ ಈಗ ಎನ್ ಐ ಅಧಿಕಾರಿಗಳು ಕೈಗೊಳ್ತಾ ಇದ್ದಾರೆ. ಶರ್ಮಿತಾ,
ಮುನಿರಾಜು, ಆ ಶಂಕಿತ ಯಾರು ಅನ್ನೋದ್ರ ಬಗ್ಗೆ ಕ್ಲೂ ಮೇಜರ್ ಆಗಿ ಸಿಕ್ಕಿದೆ. ಈಗ ಐಡೆಂಟಿಫೈ ಮಾಡಿರೋದ್ರಿಂದ ಕರ್ನಾಟಕದವರು, ತೀರ್ಥಹಳ್ಳಿ ಮೂಲದವರು ಅವರಿಬ್ರು ಅಂತ ಗೊತ್ತಾಗಿದೆ. ಹಾಗಾಗಿ ಈಗ ತೀರ್ಥಹಳ್ಳಿಗೆ ಹೋಗೋದು, ಅವ್ರ ಫ್ಯಾಮಿಲಿ ಮೆಂಬರ್ಸ್ನ ವಿಚಾರಣೆಗೊಳಪಡಿಸೋದು, ಆ ಪ್ರಕ್ರಿಯೆಗಳು ನಡೆಯುತ್ತಾ?
ಖಂಡಿತ ಶರ್ಮಿತಾ, ಯಾಕಂದ್ರೆ ಈಗಾಗಲೇ ಆರೋಪಿಗಳ ಸುಳಿವು ಮತ್ತೆ ಅವ್ರು ಯಾರು ಅನ್ನೋದು ಗೊತ್ತಾದ ನಂತರ ಅವರ ಮನೆಯವರು ಯಾರು ಮತ್ತೆ ಅವ್ರು ಎಲ್ಲಿ ವಾಸವಾಗಿರ್ತಾರೆ ಮತ್ತೆ ಎಷ್ಟು ದಿನ ಅವ್ರ ಮನೆಯವ್ರ ಜೊತೆ ವಾಸವಾಗಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿಗಳನ್ನ ಕಲೆಕ್ಟ್ ಮಾಡಬೇಕಾಗುತ್ತೆ. ಆ ಸಲುವಾಗಿ ಎನ್ ಐ ಅಧಿಕಾರಿಗಳ ಒಂದು ತಂಡ ಈಗಾಗಲೇ ಶಿವಮೊಗ್ಗ ಮತ್ತೆ ತೀರ್ಥಹಳ್ಳಿಗೆ ತೆರಳಿ ಅವರ ಮನೆಯವರನ್ನ ಪತ್ತೆ ಮಾಡಿ ಅವ್ರ ಜೊತೆ ಯಾವ ರೀತಿ ಒಂದು ಒಡನಾಟ ಇತ್ತು ಮತ್ತೆ ಸಂಪರ್ಕ ಇತ್ತು, ಅಥವಾ ಅವ್ರ ಮನೆ ಬಿಟ್ಟಿದ್ರೆ ಎಷ್ಟು ವರ್ಷಗಳಿಂದ ಮನೆ ಬಿಟ್ಟಿದ್ರು ಮತ್ತೆ ಅವ್ರ ಮನೆಯವ್ರ ಜೊತೆ ಏನಾದ್ರೂ ಸಂಪರ್ಕ ಇಟ್ಕೊಂಡಿದ್ರ ಅನ್ನೋದ್ರ ಬಗ್ಗೆ ಮಾಹಿತಿಗಳನ್ನ ಕಲೆಕ್ಟ್ ಮಾಡಬೇಕಾಗುತ್ತೆ. ಮತ್ತೆ ಮನೆಯವರಿಂದಲೂ ಸಹ ಒಂದು ಹೇಳಿಕೆಗಳನ್ನ ಪಡೆದು ಅವರು ಏನು ಮನೆಗೆ ಎಷ್ಟು ಸಲ ಬಂದಿದ್ರು ಮತ್ತೆ ಯಾವಾಗ ಬಂದಿದ್ದ, ಕೊನೆ ಬಾರಿಗೆ ಯಾವಾಗ ಮನೆಗೆ ಭೇಟಿ ಕೊಟ್ಟಿದ್ದ ಅನ್ನೋದ್ರ ಬಗ್ಗೆ ಮಾಹಿತಿಗಳನ್ನ ಕಲೆಕ್ಟ್ ಮಾಡಬೇಕು. ಆ ಸಲುವಾಗಿ ಅವರನ್ನು ಕೂಡ ಹೇಳಿಕೆ ದಾಖಲು ಮಾಡೋ ಸಲುವಾಗಿ ಶಿವಮೊಗ್ಗ ಮತ್ತೆ ತೀರ್ಥಹಳ್ಳಿಗೆ ತೆರಳಿ ತೆರಳಿ ಅಲ್ಲಿ ವಿಚಾರಣೆಯನ್ನು ಕೂಡ ಮಾಡಬೇಕಾಗುತ್ತೆ. ಅದರಿಂದ ಈಗ ಎನ್ ಐ ಅಧಿಕಾರಿಗಳು ಬೆಂಗಳೂರು ಮತ್ತೆ ಬೇರೆ ಬೇರೆ ಇಲಾಖೆ ತಂಡದ ಅಧಿಕಾರಿಗಳು ಈಗ ಇದ್ರ ಬಗ್ಗೆ ತೀವ್ರವಾಗಿ ತನಿಖೆಯನ್ನ ಕೈಗೊಂಡಿದ್ದಾರೆ. ಒಂದು ತಂಡ ಚೆನ್ನೈನಲ್ಲಿ ಬೀಡು ಬಿಟ್ಟು ಆರೋಪಿಗಳಿಗೆ ಹುಡುಕಾಟ ನಡೆಸಿದ್ರೆ, ಮತ್ತೊಂದು ತಂಡ ಶಿವಮೊಗ್ಗ ಮತ್ತೆ ಬೇರೆ ಬೇರೆ ಕಡೆಗಳಲ್ಲಿ ಆರೋಪಿಗಳ ಬಗ್ಗೆ ಇನ್ನೂ ಹೆಚ್ಚಿನ ಸುಳಿವನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. Sharmita.
Fine, thank you Muniraju ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.